ಇನ್ನು ಹದಿನೈದು ದಿನಗಳ ಕಾಲ ನಿರಾಶ್ರಿತರ ಸಮೀಕ್ಷೆ ಮಾಡಲಾಗುತ್ತಿದ್ದು, ಬಸ್ ನಿಲ್ದಾಣ, ಸರ್ಕಾರಿ ಕಚೇರಿಗಳ ಮುಂಭಾಗ, ರೈಲ್ವೆ ನಿಲ್ದಾಣ ಇನ್ನಿತರ ಸ್ಥಳಗಳಲ್ಲಿ ತಂಗುವ ನಿರಾಶ್ರಿತರನ್ನ ಕರೆದೊಯ್ದು ನಿರಾಶ್ರಿತ ಕೇಂದ್ರದಲ್ಲಿ ಆಶ್ರಯ ನೀಡಲಾಗುವುದು ಎಂದು ನಗರಸಭೆ ಪೌರಾಯುಕ್ತ ಬಿಸಿ ಬಸವರಾಜ್ ತಿಳಿಸಿದರು.
ನಗರದಲ್ಲಿ ಇನ್ನೂ ಹದಿನೈದು ದಿನಗಳ ಕಾಲ ನಿರಾಶ್ರಿತರ ಸಮೀಕ್ಷೆ ಮಾಡಲಾಗ್ತಾ ಇದ್ದು, ಬಸ್ ನಿಲ್ದಾಣ, ಸರ್ಕಾರಿ ಕಚೇರಿಗಳ ಮುಂಭಾಗ, ರೈಲ್ವೆ ನಿಲ್ದಾಣ ಇನ್ನಿತರ ಸ್ಥಳಗಳಲ್ಲಿ ತಂಗುವ ನಿರಾಶ್ರಿತರನ್ನ ಕರೆದೊಯ್ದು ನಿರಾಶ್ರಿತ ಕೇಂದ್ರದಲ್ಲಿ ಆಶ್ರಯ ನೀಡಲಾಗುತ್ತೆ ಎಂದು ನಗರಸಭೆ ಪೌರಾಯುಕ್ತ ಬಿಸಿ ಬಸವರಾಜ್ ಹೇಳಿದರು. ನಿನ್ನೆ ತಡರಾತ್ರಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ತಂಡದೊಂದಿಗೆ ತೆರಳಿ ಸಮೀಕ್ಷೆ ನಡೆಸಿದ ಅವರು, ಈ ಕುರಿತು ಸರ್ವೆ ಮಾಡಲೆಂದು ಕಡೂರು ನವಜೀವನ ಚಾರಿಟೇಬಲ್ ಸಂಸ್ಥೆಯನ್ನ ಟೆಂಡರ್ ಕರೆದು ನೇಮಕ ಮಾಡಲಾಗಿದೆ. ಇಂದಿನಿಂದ ಹದಿನೈದು ದಿನಗಳ ಕಾಲ ರಾತ್ರಿ ಎಂಟರಿಂದ ಬೆಳಗ್ಗೆ ಐದು ಗಂಟೆವರೆಗೆ ನಗರಸಭಾ ವ್ಯಾಪ್ತಿಯಲ್ಲಿ ಸಮೀಕ್ಷೆ ಮಾಡಿ ನಿರಾಶ್ರಿತರನ್ನ ಗುರುತಿಸುವ ಕೆಲಸವನ್ನ ಮಾಡಲಿದ್ದಾರೆ ಎಂದು ಹೇಳಿದ್ದಾರೆ. ರಾಜ್ಯ ಸರ್ಕಾರದ ಆದೇಶದಂತೆ ಜಿಲ್ಲೆಯಲ್ಲಿರುವ ನಿರಾಶ್ರಿತರ ಸಮೀಕ್ಷೆಯನ್ನ ಮಾಡಲಾಗ್ತಾ ಇದ್ದು, ಕಲ್ಯಾಣ ಮಂಟಪ, ರಸ್ತೆ ಬದಿಗಳಲ್ಲಿ ಇನ್ನಿತರೆ ಸ್ಥಳಗಳಲ್ಲಿ ಮಲಗುತ್ತಿರುವ ನಿರಾಶ್ರಿತರನ್ನ ನಿರಾಶ್ರಿತ ಕೇಂದ್ರಕ್ಕೆ ಕಳುಹಿಸುವುದು ನಮ್ಮ ಕರ್ತವ್ಯವಾಗಿದೆ. ಈ ರೀತಿ ವ್ಯಕ್ತಿಗಳು ಎಲ್ಲಾದರೂ ಕಂಡುಬಂದರೆ ಸಾರ್ವಜನಿಕರು ನಗರಸಭೆಗೆ ಮಾಹಿತಿ ನೀಡಿದ್ದಲ್ಲಿ ಆ ನಿರಾಶ್ರಿತರಿಗೆ ಆಶ್ರಯ ಕೊಡಿಸುವ ಜವಾಬ್ದಾರಿಯನ್ನ ನಗರಸಭೆ ವಹಿಸಿಕೊಳ್ಳುತ್ತದೆ ಎಂದರು.
ಇಲ್ಲೇ ಕುಡ್ಕತ್ತೀವಿ, ಇಲ್ಲೇ ಮಕ್ಕತ್ತಿ ಕಣ್ಮನೆ.
ಅಲ್ಲೊಂದು ಜಾಗ ಕೊಡ್ತೀವಿ ಬನ್ನಿ, ಅಲ್ಲಿ ಮಲಗ್ರಂತೆ.
ನಾವು ಅಲ್ಲಿಗೆ ಹೋಗ್ಕೊಲ್ ಕಣಪ್ಪ.
ಇಲ್ಲ ಕಣಮ್ಮ, ರಾಮನಹಳ್ಳಿ
ಯಾವ ಊರಾದ್ರೂ ನಾವು ಬರಲ್ಲ. ಈ ಕಡೆ ಇಲ್ಲೇ ಕೊಲೆ ಮಾಡಿ ಈ ಕಡೆ.
ಬಸ್ ಸ್ಟ್ಯಾಂಡ್ ಮಲಗಂಗಿಲ್ಲ. ಹಾ, ಇಲ್ಲೇ ಬಸ್ ಸ್ಟ್ಯಾಂಡ್ ಮಲಗ್ತೀರ, ಅಲ್ಲಿ ಮಲಗ್ರಂತ ಬನ್ನಿ.
ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಯಾಕೆ ಮಲಗ್ತೀರಪ್ಪ? ಅಲ್ಲಿ ಮಲಗಕ್ಕೆಲ್ಲ ವ್ಯವಸ್ಥೆ ಇದೆ, ಸ್ನಾನಕ್ಕಿದೆ, ನೀರಿದೆ, ಎಲ್ಲ ಇದೆ.
ಮಲಗಕ್ಕೆ ವ್ಯವಸ್ಥೆ ಮಾಡಿದೀವಿ, ಬರ್ರಿ ಅಲ್ಲಿ.
ಅಲ್ಲಿ ಮಲಿಕಳಿ. ಈಗ ಗಾಡಿ ಕಳಿಸ್ತೀವಿ, ಹೋಗಿ ಅಲ್ಲಿ ಮಲಿಕಳಿ, ಆಯ್ತಾ?
ಹಾ, ಇಂದಿನ ರಾತ್ರಿ ಎಂಟು ಗಂಟೆಯಿಂದ ಇನ್ನು ಹದಿನೈದು ದಿನಗಳ ಕಾಲ ಪ್ರತಿದಿನ ನಗರದಲ್ಲಿರ್ತಕ್ಕಂಥ ವಸತಿ ರಹಿತರು, ಈ ಬಸ್ ನಿಲ್ದಾಣದಲ್ಲಿರ್ಬೋದು, ಎಲ್ಲಿ ಸರ್ಕಾರಿ ಜಾಗಗಳಿರ್ಬೋದು, ಖಾಲಿ ಬಿಲ್ಡಿಂಗ್ಗಳಿರ್ಬೋದು, ಅಲ್ಲಿ ಎಲ್ಲೆಲ್ಲಿ ಮಲಗ್ಬೋದು ನೈಟ್ ಟೈಮಲ್ಲಿ, ಅಲ್ಲಿ ಮಲಗಿಬಿಟ್ಟು ಬೆಳಗ್ಗೆ ಅವರು ಕೂಲಿ ಮಾಡೋಕ್ಕೆ ಹೋಗ್ಬೋದು, ಇಲ್ಲ ಭಿಕ್ಷೆ ಬೇಡಕ್ಕೆ ಹೋಗೋವಂಥವ್ರು, ಇಂಥವ್ರನ್ನೆಲ್ಲ ಸಮೀಕ್ಷೆ ಮಾಡಿ ಅವ್ರನ್ನ ನಾವು ಏನು ನಗರದಲ್ಲಿ ವಸತಿ ಕೇಂದ್ರನ ಪ್ರಾರಂಭ, ನಿರಾಶ್ರಿತರ ಕೇಂದ್ರನ ಪ್ರಾರಂಭ ಮಾಡಿದ್ದೀವಿ ಕಳೆದ ಮೂರು ವರ್ಷಗಳಿಂದಲೂ. ನಿರಾಶ್ರಿತ ಕೇಂದ್ರದಲ್ಲಿ ಅವ್ರನ್ನ ತಂಗಬೇಕು, ಅವ್ರಿಗೆ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡಿದ್ವಿ. ಬೆಳಗ್ಗೆ ಎದ್ದು ಅವ್ರ ಕೆಲ್ಸಕ್ಕೂ ಅವ್ರು ಹೋಗ್ಬೋದು. ಆದರೆ ನಾವು ಎಷ್ಟು ಬಾರಿ ಸಮೀಕ್ಷೆ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಮಾಡಿದರೂ ಸಹ ಅಲ್ಲಿ ಬರ್ತಾರೆ, ಎರಡು ದಿವಸ ನಮ್ಮ ನಿರಾಶ್ರಿತ ತಾಣದಲ್ಲಿ ಇರ್ತಾರೆ, ಮತ್ತೆ ಅವ್ರು ಬಂದು ಬಸ್ ಸ್ಟ್ಯಾಂಡಲ್ಲಿ ಅವ್ರಿಗೆ ಬೇಕಾದ ಆ ಮ ಕಾಂಪ್ಲೆಕ್ಸ್ಗಳಗಡೆ, ರೈಲ್ವೆ ಸ್ಟೇಷನಲ್ಲಿ, ಕಲ್ಯಾಣ ಮಂಟಪಗಳಲ್ಲಿ ಈ ರೀತಿ ಮಲಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಈಗ ರಾಜ್ಯ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ. ಇವತ್ತಿನಿಂದ ಇನ್ನು ಹದಿನೈದು ದಿನಗಳ ತನಕ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲದಲ್ಲಿ ಸರ್ವೆ ನಡೀತಾ ಇದೆ. ಎಲ್ಲಿ ಈ ರೀತಿ ನಿರಾಶ್ರಿತರಿದ್ದಾರೋ ಅಲ್ಲಿ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಮಾಡೋದ್ರಿಂದ ಎಲ್ಲಿದ್ದರೂ ಅಲ್ಲಿರೋಕ್ಕಾಗಲ್ಲ, ಅಲ್ಲಿದ್ದರೆ ಅಲ್ಲಿರೋಕ್ಕಾಗಲ್ಲ. ಹಾಗಾಗಿ ಯಾರು ಇಷ್ಟು ಜನ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಸಹ ನಿರಾಶ್ರಿತ ಕೇಂದ್ರದಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡಬೇಕು. ಅವರು ಬೆಳಗ್ಗೆ ಎದ್ದು ಅವ್ರ ಕೆಲಸಕ್ಕೆ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಯಾರೂ ಸಹ ಈ ಥರ ಜಾಗಗಳಲ್ಲಿ ಮಲಗಬಾರ್ದು ಅಂತ ಆಲೋಚನೆ ಮಾಡಿ ಸರ್ವೆ ಕಾರ್ಯನ ಮಾಡ್ತೀವಿ ಮಾಡಿದ್ದೀವಿ. ಮೊನ್ನೆ ಒಂದು ಟೆಂಡರ್ ಕರೆದು ಒಬ್ಬ ಕಡೂರ ಟೆಂಡರ್ ಇವರಿಗೆ ಒಂದು ಕಾರ್ಯಾದೇಶ ನೀಡಿದ್ದೀವಿ. ಅವ್ರು ಇವತ್ತಿನಿಂದ ಈ ರಾತ್ರಿ ಎಂಟು ಗಂಟೆಯಿಂದ ಬೆಳಗ್ಗೆ ಐದೂವರೆ ತನಕ ಸಮೀಕ್ಷೆ ಮಾಡ್ತಾರೆ ಪ್ರತಿದಿನ. ಈ ಥರದವ್ರು ಎಷ್ಟು ಜನ ಕಂಡು ಬರ್ತಾರೆ ಆ ಸಮೀಕ್ಷೆ ಮಾಡಿ ಅವ್ರನ್ನ ನಾವು ಅಲ್ಲಿ ಕರ್ಕೊ ಕರ್ಕೊಂಡೋಗಿ ಅವರಿಗೆ ಉಳಿಸೋ ವ್ಯವಸ್ಥೆ ಮಾಡ್ತೀವಿ. ಇಲ್ಲ ಅವರಿಗೆ ಅವ್ರ ಸ್ವಂತ ಊರುಗಳಿದ್ದು ಮನೆ ಇದ್ದು ಏನಾದ್ರು ಹೋಗ್ಬೇಕು ಅಂದರೆ ಅವರಿಗೆ ಮನೆಗಳಿಗೆ ಕಳಿಸೋ ವ್ಯವಸ್ಥೆನೂ ಸಹ ಮಾಡಿಕೊಡ್ತಾ ಇದ್ದೀವಿ. ಯಾವುದೇ ಸಾರ್ವಜನಿಕರು ಈ ರೀತಿ ನಿರಾಶ್ರಿತರು ಬೀದಿಯಲ್ಲಿ ಮಲಗುವಂಥದ್ದು, ಬಸ್ ಸ್ಟ್ಯಾಂಡಲ್ಲಿ ಮಲಗುವಂಥದ್ದು ಎಲ್ಲೇ ಕಂಡು ಬಂದರೂ ಸಹ ನಮ್ಮ ನಗರಸಭೆಗೆ ಮಾಹಿತಿ ಕೊಟ್ಟರೆ ಅಂಥವರಿಗೆ ಬೇಕಾದಂಥ ಸವಲತ್ತುಗಳನ್ನ ಕೊಡ್ ಕೊಡ್ತೀವಿ. ಜೊತೆಗೆ ಅವರು ಸಂಪೂರ್ಣವಾಗಿ ವಸತಿ ರಹಿತರಾಗಿದ್ದರೆ ನಾವು ನಗರದಲ್ಲಿ ಜಿ ಪ್ಲಸ್ ಟು ಮಾದರಿಯಲ್ಲಿ ಮನೆ ನಿರ್ಮಾಣ ಮಾಡ್ತಾಯಿದ್ದೀವಿ. ಆ ಮನೆಗಳನ್ನು ಅವರಿಗೆ ಮನೆಯೂ ಸಹ ಕೊಡೋವಂಥ ಕೆಲಸನ ನಗರಸಭೆಯಿಂದ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ. ದಯವಿಟ್ಟು ಯಾರು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ್ಯ ಇಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇದ್ರೊಳಗಡೆ ವಸತಿ ರಹಿತರು ಯಾರೂ ಇರಬಾರ್ದು ಅನ್ನೋ ಸರ್ಕಾರ ಉದ್ದೇಶನ ನಾವು ಈಡೇರಿಸಬೇಕು. ಹಾಗಾಗಿ ಯಾರೂ ಸಹ ಈ ಥರ ಸ್ಥಳಗಳಲ್ಲಿ ಮಲಗಬಾರ್ದು ಅಂತ ಕೋರ್ತಿದ್ದೇನೆ. ಏನು ನಿರಾಶ್ರಿತರನ್ನ ನಾವು ಕರ್ಕೊಂಡು ಹೋಗ್ತಿದ್ದೀವೋ ಅವರಿಗೆ ಪೆನ್ಷನ್ ಯೋಜನೆ ಇದೆ, ಅವರಿಗೆ ಎಲ್ಲ ಥರ ಸರ್ಕಾರದಿಂದ ಸಿಗೋಂಥ ಸವಲತ್ತುಗಳು ಸಿಗ್ತವೆ. ಆಧಾರ್ ಕಾರ್ಡ್ ಇಲ್ಲ ಅಂದರೆ ಆಧಾರ್ ಕಾರ್ಡ್ ಮಾಡಿಕೊಡ್ತೀವಿ, ರೇಷನ್ ಕಾರ್ಡ್ ಮಾಡಿಕೊಡ್ತೀವಿ, ವೋಟರ್ I D ಕೊಡಿಸ್ತೀವಿ, ಎಲ್ಲ ಸಹ ಅವರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಿಸ್ತೀವಿ. ಅದೇ ನಿಟ್ಟಿನಲ್ಲಿ ಸರ್ಕಾರ ಸಹ ಅವರಿಗೆ ರೆಗ್ಯು ಇನ್ನೂ ಹೈಟೆಕ್ ಮಾಡಬೇಕು ಅಂದರೆ ಒಂದು ಕೋಟಿಗಳ ಅನುದಾನ ಕೊಡ್ತಾ ಇದೆ ನಮಗೆ. ನಾವು ಒಂದು ನಿರಾಶ್ರಿತರ ತಾಣನೇ ಒಂದು ಉತ್ತಮವಾಗಿ ಮಾಡಬೇಕು ಅಂತ ಈಗ ನಾವು ನಮ್ಮ ವಸತಿ ಗೃಹಗಳಲ್ಲಿ ಮಾಡ್ತಾಯಿದ್ದೀವಿ. ನಾವು ಮಾರ್ಕೆಟ್ ರಸ್ತೆಯಲ್ಲಿ ನಾವು ಒಂದು ಜಾಗನ ಸೆಲೆಕ್ಟ್ ಮಾಡಿದ್ದೀವಿ. ಮೊನ್ನೆ ವಸತಿ ರಹಿತರು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಸರ್ಕಾರಕ್ಕೆ ಈಗ ಇನ್ನು ಕಳೆದ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕಳಿಸ್ತಾ ಇದ್ದೀವಿ. ಡಿ ಪಿ ಆರ್ ತಯಾರು ಮಾಡಿ ಅದಕ್ಕೂ ಒಂದು ಕೋಟಿ ಮಂಜೂರಾಗುತ್ತೆ. ಸುಸಜ್ಜಿತವಾದ ಕಟ್ಟಡ ಮಾಡಿ ಈ ರೀತಿ ಯಾರೇ ನಿರಾಶ್ರಿತರಿದ್ದರೂ ಸಹ ಅವರಿಗೆ ಬೇಕಾದ ವ್ಯವಸ್ಥೆನ ಅಲ್ಲಿ ಮಾಡಿಕೊಡ್ತೀವಿ.
ಹಾಂ, ಇದೇನೆ ಏನಿದೆಲ್ಲ ಅವರು ನಿರಾಶ್ರಿತರು ಸಿಟಿಯಲ್ಲಿ ಇರೋರನ್ನ ಸರ್ವೆ ಮಾಡಿ ಅವ್ರದ್ದು ಹೆಲ್ತ್ ಚೆಕಪ್ ಕೂಡ ಮಾಡಿಸ್ತಾರೆ. ಆ್ಯಂಡ್ ಅವ್ರದ್ದು ಮ್ಯಾಪಿಂಗ್ ಕೂಡ ಮಾಡ್ತಾರೆ ಆನ್ಲೈನಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಬಿಟ್ಟು. ಅಂದರೆ ದುಡಿಮೆ ದುಡಿಮೆ ಮಾಡಿ ಮಲ್ಗೋದಕ್ಕೆ ಜಾಗ ಇಲ್ದಲೆ ಬೇರೆ ಊರಿಂದ ಬಂದು ಸಿಟಿಯಲ್ಲಿ ಕೆಲಸ ಹುಡುಕೊಂಬರ್ ಬಂದಿರ್ತಾರೆ. ಅವ್ರಿಗೆ ತಂಗೋದಕ್ಕೆ ಜಾಗ ಇರೋದಿಲ್ಲ. ಅಂಥವ್ರಿಗೆ ಉಪಯೋಗಕ್ಕೆ ಅಂತ ಹೇಳಿ ಮಾಡಿರೋವಂಥ ತಾಣ ಇದು. ಸೊ ಅದನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು ಅಂತ.